ಲೋಕಸಭಾ ಚುನಾವಣೆ ನಡೀತಾ ಇದೆ. ಇವಾಗ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಅಣ್ಣವರು ಕೋಲಾರ ಕ್ಷೇತ್ರದಿಂದ, ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ಈಗಾಗಲೇ ಕ್ಷೇತ್ರದ ಮತದಾರರು ಮಲ್ಲೇಶ್ ಅಣ್ಣವ್ರನ್ನ ಲೋಕಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಬೇಕಂತ ತೀರ್ಮಾನ ಮಾಡಿದ್ದಾರೆ. ಮತ್ತೊಮ್ಮೆ ಮೋದಿರವರಿಗೆ ಈ ದೇಶದ ಆಡಳಿತವನ್ನು ಮೋದಿರವರು ಕೊಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದು, ನಮ್ಮ ಮಲ್ಲೇಶ್ ಅಣ್ಣವರು ಈ ಲೋಕಸಭಾ ಸದಸ್ಯರಾಗಿ ಗೆಲ್ಲುವುದು ಬಹುತೇಕ ಖಚಿತವಾಗಿದ್ದು, ಬಹಳ ಉತ್ತಮವಾದ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಹಂಗಾಗಿ ಮತದಾರರೆಲ್ಲರೂ ಸಹ ಬಂದು ಬಹಳ ಶಾಂತಿಯುತವಾದಂಥ ಮತದಾನ ನಡೀತಾ ಇದೆ. ಹಂಗಾಗಿ ಮಲ್ಲೇಶ್ ಅಣ್ಣವರು ಲೋಕಸಭಾ ಸದಸ್ಯರಾಗುವುದು ಬಹುತೇಕ ಖಚಿತವಾಗಿದೆ.
ಈ ಕೋ- ಕೋಲಾರ ಜಿಲ್ಲೆ ಕ್ಷೇತ್ರ ಎನ್ ಡಿ ಎ ಅಭ್ಯರ್ಥಿ ಅತಿ ಹೆಚ್ಚಿನ ಮಹ ಮ- ಮತಗಳಿಂದ ಜಯಶಾಲರಾಗಿ ಬರ್ತಾರೆ. ನಮ್ಮ ಈ ಕಳ್ಕುಪ್ಪ ಬೂತಲ್ಲಿ ಹೈಯೆಸ್ಟ್ ಲೀಡ್.
ಲೋಕಸಭಾ ಚುನಾವಣೆ ಪ್ರಕ್ರಿಯೆ ಆರಂಭವಾಗಿದ್ದು, ಬೆಳಿಗ್ಗೆ ಏಳರಿಂದ ವೋಟಿಂಗ್ ಪ್ರಕ್ರಿಯೆ ಆರಂಭ ಆಗಿದ್ದು, ಎಲ್ಲ ಜನಗಳು ತುಂಬ ಶಾಂತಿಯುತವಾಗಿ ವೋಟಿಂಗನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಪಕ್ಷದ ಅಭ್ಯರ್ಥಿ ಆಗಿದ್ದಂಥ ಎನ್ ಡಿ ಎ ಪಕ್ಷದ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬುರವರು, ಅವ್ರ ಮಲ್ಲೇಶ್ ಬಾಬುರವರಿಗೆ ನಮ್ಮ ಜನಗಳು ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಇದ್ದು, ಆ, ನಮ್ಮ ಜನಗಳು ಕೂಡ ಈ ಸಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿ ಬರಬೇಕಂತೇಳಿ ಎಲ್ಲರೂ ಕೂಡ ನಿರ್ಧರಿಸಿದ್ದಾಗೆ ಎಲ್ಲ ಕಾ- ಕಾಣ್ತಾ ಇದೆ. ಎಲ್ಲ ಜನಗಳು ಕೂಡ ಅತಿ ಆ, ಚುರುಕಾಗಿ ಕೂಡ ಬೆಳಗ್ಗಿಂದಾನೇ ವೋಟಿಂಗ್ ಮಾಡೋಕ್ಕೆ ಬರ್ತಾ ಇದ್ದಾರೆ. ಏ- ಇಲ್ಲಿ ನಮ್ಮ ಒಂದು ಬೂತ್ನಲ್ಲಿ ಯಾವುದೇ ಎಲ್ಲ ಎಲ್ಲ ಕಾರಣಕ್ಕೂ ಕೂಡ ಜೆ ಡಿ ಎಸ್ಸು ಲೀಡಲ್ಲಿ ಬರ್ತದೆ. ಸುಮಾರು ಒಂದು ಇನ್ನೂರು ಮುನ್ನೂರು ಲೀಡಲ್ಲಿ ಬರುತ್ತೆ.